ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಶುಕ್ರಗ್ರಹ ಸಂಚಾರ ಮೇಷರಾಶಿಯಲ್ಲಿ ಯಾವ ರೀತಿಯ ಅದೃಷ್ಟ ಫಲಗಳನ್ನು ಕೊಡ್ತಾ ಇದೆ. ಶುಕ್ರಗ್ರಹ ಅಂದ್ರೇ ನಿಮಗೆ ಗೊತ್ತಾಗಿರುತ್ತೆ, ಶ್ರೀ ಮಹಾಲಕ್ಷ್ಮೀ ದೇವಿಗೆ ಅನುಕೂಲವಾಗಿರುವಂತಹ ಒಂದು ಶುಕ್ರದಶೆ ಇಟ್ಟಿದೆಯಪ್ಪ, ಶುಕ್ರ ಬಲ ಬಂದಿದೆ ಅನ್ನೋ, ಅಂದರೆ ಒಂದು ಲಕ್ಸರಿ ಲೈಫ್ ಸ್ಟೈಲ್ನ, ಒಂದು ಕ್ವಾಲಿಟಿ ಲೈಫ್ ಸ್ಟೈಲ್ನ, ಒಂದು ಅದ್ಭುತವಾಗಿರುವಂತಹ ಹಣಕಾಸಿನ ವ್ಯವಸ್ಥೆಯನ್ನು, ವೈವಾಹಿಕ ಜೀವನದಲ್ಲಿ ಸಂತೋಷವನ್ನು ಪಡೆಯೋದಕ್ಕೆ ಈ ಶುಕ್ರದಶೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದರ ಜೊತೆಗೆ ಈಗ ಹಣಕಾಸಿನ ಸಮಸ್ಯೆಗಳು, ಸಾಲದ ಸಮಸ್ಯೆಗಳು, ಅಥವಾ ಬಂದಿರುವಂತಹ ಆದಾಯ ಕೈಯಲ್ಲಿ ನಿಲ್ಲದೆ ಇರೋದು, ಈ ರೀತಿ ಸಮಸ್ಯೆಗಳಿಗೆ ನಮ್ಮಲ್ಲಿ ಶ್ರೀ ಲಕ್ಷ್ಮೀ ಆಕರ್ಷಕ ಸಂಗ್ರಹ ಅನ್ನೋದು, ಅಂದರೆ ಕೆಲವೊಂದು ನವವಿಧ ವಸ್ತುಗಳನ್ನು ಸೇರಿಸಿ ಒಂದು ಕಿಟ್ ರೂಪದಲ್ಲಿ ನಿಮಗೆ ಕಳಿಸ್ತಾ ಇದ್ದೀವಿ. ತುಂಬ ಜನ ಆರ್ಡರ್ ಮಾಡ್ತಾ ಇದ್ದಾರೆ. ಸೊ ಈ ಕಿಟ್ಟಲ್ಲಿ ಶ್ರೀ ಮಹಾಲಕ್ಷ್ಮಿಯನ್ನು ಆಕರ್ಷಣೆ ಮಾಡುವಂತಹ, ಅಮ್ಮನವರ ಅನುಗ್ರಹ ಪಡೆಯುವಂತಹ ಒಂದು ಅದ್ಭುತ ವಸ್ತುಗಳನ್ನು ಸೇರಿಸಿ ಈ ಕಿಟ್ ರೂಪದಲ್ಲಿ ಈ ಹಣಕಾಸಿನ ಸಮಸ್ಯೆಗಳು ಬಗೆಹರಿಸ್ಕೊಳ್ಳೋದಕ್ಕೆ, ಶ್ರೀ ಮಹಾಲಕ್ಷ್ಮಿಯನ್ನು ಆಕರ್ಷಣೆ ಮಾಡೋದಕ್ಕೆ, ನೆಗೆಟಿವ್ ಎನರ್ಜಿನ ಅಂದರೆ ಈ ಅವಾಯ್ಡ್ ಮಾಡೋದಕ್ಕೆ, ರಿಮೂವ್ ಮಾಡೋದಕ್ಕೆ ಈ ನಾವು ನೀಡ್ತಾ ಇರುವಂತಹ ಈ ಸಂಗ್ರಹ ಅದ್ಭುತ ರೀತಿಯಲ್ಲಿ ಕೆಲಸ ಮಾಡುತ್ತೆ ಅಂತ ಹೇಳುತ್ತಾ, ಈ ಮತ್ತಷ್ಟು ಈ ಕಿಟ್ ವಿವರಗಳಿಗೋಸ್ಕರ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ನಂಬರ್ ಕೊಟ್ಟಿರ್ತೇವೆ. ಈ ಕಿಟ್ ಬಗ್ಗೆ ನೀವು ವಿವರಗಳು ತಿಳ್ಕೊಬೋದು. ಈಗ ಶುಕ್ರಗ್ರಹ ಮೇಷರಾಶಿಯಲ್ಲಿ ಅದ್ಭುತಗಳನ್ನು ನೀಡ್ತಾ ಇದ್ದಾರಾ, ಅಥವಾ ಯಾವ ರೀತಿಯಲ್ಲಿ ಈ ಮೇಷರಾಶಿಯವರಿಗೆ ಅನುಕೂಲವಾಗಿರುತ್ತೆ ಈ ಶುಕ್ರಗ್ರಹ ಸಂಚಾರ ಅನ್ನುವಂತಹ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ನಾವು ತಿಳಿದುಕೊಳ್ಳೋಣ. ಮುಖ್ಯವಾಗಿ ಈ ಮೇಷರಾಶಿಗೆ ದ್ವಿತೀಯ ಮತ್ತು ಸಪ್ತಮಾಧಿಪತಿಯಾಗಿರುವಂತಹ ಶುಕ್ರ ಈ ಎರಡನೇ ಮನೆಯಾಗಿರುವಂತಹ ರಾಶಿಚಕ್ರದಲ್ಲಿ ಎರಡನೇ ರಾಶಿಯಾದಂತಹ ವೃಷಭ ರಾಶಿಯಲ್ಲಿ ಈ ಮಂತಲ್ಲಿ ಅಂದರೆ ಅವರು ಆ ಗೋಚಾರವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಇನ್ನು ಮುಖ್ಯವಾಗಿ ಈ ಜೂನ್ ಮಾಸದಲ್ಲಿ ಶುಕ್ರಗ್ರಹವು ಯಾವ ರೀತಿ ಅನುಕೂಲ ಫಲಗಳು ನೀಡ್ತಾ ಇದೆ ಅಂತ ಹೇಳುವುದಾದರೆ, ಈ ಶುಕ್ರಗ್ರಹ ಆಗಮನದಿಂದ ಮುಖ್ಯವಾಗಿ ಮೇಷರಾಶಿಯವರಿಗೆ ಯಾವ ವಿಷಯಗಳಲ್ಲಿ ಅನುಕೂಲವಾಗಿರುತ್ತೆ, ಶುಕ್ರ ಬಲ ಯಾವ ರೀತಿ ಇರುತ್ತೆ ಅನ್ನುವಂತಹ ವಿಷಯಗಳನ್ನು ಈ ಶುಕ್ರಗ್ರಹದ ಅನುಗ್ರಹದಿಂದ ಮುಖ್ಯವಾಗಿ ಮೇಷರಾಶಿಯವರಿಗೆ ವೃತ್ತಿ ವ್ಯವಹಾರಗಳಲ್ಲಾಗಿರ್ಬೋದು, ಅಥವಾ ಹಣಕಾಸಿನ ವ್ಯವಹಾರಗಳಲ್ಲಾಗಿರ್ಬೋದು, ಈ ಕುಟುಂಬ ಜೀವನದಲ್ಲಾಗಿರ್ಬೋದು, ಆರೋಗ್ಯದ ವಿಷಯದಲ್ಲಾಗಿರ್ಬೋದು, ಈ ಶುಕ್ರಗ್ರಹದ ಪ್ರಭಾವ ಯಾವ ರೀತಿಯಲ್ಲಿ ಇರುತ್ತೆ ಮತ್ತಿತರ ಗ್ರಹಗಳು ಯಾವ ರೀತಿ ಪ್ರಭಾವವನ್ನು ಮೇಷರಾಶಿಯವರಿಗೆ ನೀಡ್ತಾ ಇರುತ್ತೆ ಅನ್ನುವಂತಹ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ರವಿಗ್ರಹ ಸಂಚಾರ. ರವಿಗ್ರಹ ಮೇಷರಾಶಿಯವರಿಗೆ ತೃತೀಯ ಸ್ಥಾನದಲ್ಲಿರುವುದರಿಂದ ನಿಮಗೆ ನೀವು ಕೆಲಸ ಮಾಡ್ತಾ ಇರುವಂತಹ ಪ್ರದೇಶಗಳಲ್ಲಿ ಸಂಬಂಧ ಬಾಂಧವ್ಯಗಳಾಗಿರ್ಬೋದು, ಸಹಕಾರಗಳಾಗಿರ್ಬೋದು, ಅವರಿಂದ ಪಡೆಯುವಂತಹ ಕೆಲವೊಂದು ವಿಶೇಷ ಸಹಾಯ ಸಹಕಾರಗಳನ್ನೋದು ತುಂಬ ಚೆನ್ನಾಗಿ ನಿಮ್ಮ ವೃತ್ತಿ ಉದ್ಯೋಗಗಳಲ್ಲಿ ಕೂಡಿ ಬರುತ್ತೆ. ಹಿಂದಿನ ದಿನಗಳಲ್ಲಿ ಏನಾದರೂ ನಿಮ್ಮ ಸಂಬಂಧಗಳಲ್ಲಿ ಏನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು, ಅಪಾರ್ಥಗಳಾಗಿರ್ಬೋದು, ವಾಗ್ವಿವಾದಗಳು ಅವೆಲ್ಲವೂ ಕೂಡ ಬಗೆಹರಿದು ಈಗ ಒಂದು ಪಾಸಿಟಿವ್ ಎನ್ವಿರಾನ್ಮೆಂಟ್ ಅನ್ನೋದು ಕ್ರಿಯೇಟ್ ಆಗುತ್ತೆ ನಿಮ್ಮ ಈ ವರ್ಕ್ ಪ್ಲೇಸಲ್ಲಿ. ಇನ್ನು ಅದೇ ರೀತಿ ಬುಧ ಕೂಡ, ಬುಧ ಮಹಾಶಯರು ತೃತೀಯ ಸ್ಥಾನದಲ್ಲಿ ಇರುವಂತಹ ಸಂದರ್ಭಗಳಲ್ಲಿ ಕಮ್ಯುನಿಕೇಷನ್ ಇಂಪ್ರೂವ್, ಅಂದರೆ ನೀವು ಮಾಡುವಂತಹ ಕೆಲವೊಂದು ಪ್ರೆಸೆಂಟೇಷನ್ಸ್ ಆಗಿರ್ಬೋದು, ಎಕ್ಸ್ಪ್ಲನೇಷನ್ಸ್ ಆಗಿರ್ಬೋದು, ಕೆಲವೊಂದು ವಿಷಯಗಳಲ್ಲಿ ನೀವು ಮಾಡಿರುವಂತಹ ಕೆಲವೊಂದು ಅನಾಲಿಸಿಸ್ ಆಗಿರ್ಬೋದು, ಆ ಎಫೆಕ್ಟಿವ್ ಕಮ್ಯುನಿಕೇಷನ್ ಅನ್ನೋದು ನಿಮಗೆ ಮತ್ತಷ್ಟು ಜವಾಬ್ದಾರಿಗಳನ್ನು, ಉತ್ತಮ ಹುದ್ದೆಗಳನ್ನು ತಂದುಕೊಡೋದಕ್ಕೆ ಅನುಕೂಲವಾಗಿರುತ್ತೆ. ಇನ್ನು ಹಣಕಾಸಿನ ವಿಷಯಗಳಲ್ಲಿ ತುಂಬ ಸ್ಟೆಬಿಲಿಟಿ ಇರುತ್ತೆ ಅಂತ ಹೇಳ್ಬೋದು. ಮುಖ್ಯವಾಗಿ ಶುಕ್ರ ಎರಡನೇ ಮನೆಯಲ್ಲಿ ಇರುವುದರಿಂದ ದ್ವಿತೀಯ ಸ್ಥಾನದಲ್ಲಿ, ಕುಟುಂಬ ಸ್ಥಾನದಲ್ಲಿ ಶುಕ್ರ ಆಗಮನ ಅನ್ನೋದು ನಿಮಗೆ ಆದಾಯವನ್ನು ಕೊಡುವಂತಹ ಸೋರ್ಸಸ್ ಅನ್ನೋದು ತುಂಬ ಹೆಚ್ಚಿನ ಮಟ್ಟದಲ್ಲಿ ಇಂಪ್ರೂವ್ ಆಗುತ್ತೆ. ಅಂದರೆ ಏನಾದರೂ ಉದ್ಯೋಗದ ಜೊತೆಗೆ ಅಥವಾ ವ್ಯಾಪಾರ ಜೊತೆಗೆ ಮತ್ತು ಕೆಲವೊಂದು ವ್ಯವಹಾರಗಳು ಮಾಡ್ತಾ ಇರ್ತಾರೆ. Because ಮನುಷ್ಯನ ಯಾವಾಗಲೂ ಕೂಡ ಆಕ್ಯುಪೈಡ್ ಆಗಿರಬೇಕು. ಒಂದೇ ಇದರಲ್ಲಿ ಆದಾಯವನ್ನು ಹುಡುಕುತ್ತಾ ಒಂದೇ ವಿಷಯದಲ್ಲಿ ಆದಾಯವನ್ನು ಪಡೆಯುವಂತಹ ಸಂದರ್ಭಗಳಲ್ಲಿ ಏನಾಗುತ್ತೆ ಅಂದರೆ, ಇರುವಂತಹ ಕಮಿಟ್ಮೆಂಟ್ಗಳಿಗೆ ಬರುವಂತಹ ಆದಾಯ ಕೆಲವೊಮ್ಮೆ ಏನಾಗುತ್ತೆ, ಅದು ಈಕ್ವಲ್ ಆಗಿ ಅಥವಾ ಕೆಲವೊಮ್ಮೆ ಈ ಹಣಕಾಸಿನ ತೊಂದರೆಗಳು ಬರ್ಬೋದು, ಸಾಲದ ಸಮಸ್ಯೆಗಳು ಮಾಡಿಕೊಳ್ಳೋದು, ಈ ರೀತಿ ಸಮಸ್ಯೆಗಳಿರುತ್ತೆ. ಆದ್ದರಿಂದ ಮೇಷರಾಶಿಯವರಿಗೆ ಈ ಶುಕ್ರನ ಎರಡನೇ ಮನೆಯ ಸಂಚಾರ ಅನ್ನೋದು ಅದ್ಭುತವಾಗಿ ಇವರಿಗೆ ಈ ಆದಾಯ ಮಾರ್ಗಗಳು ಅನ್ನೋದು ಬೆಳೆಯೋಕ್ಕೆ ಚಾನ್ಸಸ್ ಇರುತ್ತೆ. ಇನ್ನು ಇಂದಿನ ದಿನಗಳಲ್ಲಿ ನೀವು ಏನಾದರೂ ಹಣಕಾಸಿನ ವಿಷಯಗಳಲ್ಲಿ ನೀವು ಯಾರಿಗಾದರೂ ಕೊಟ್ಟು ಅದನ್ನು ಪ್ರತಿ ಬಾರಿ ನೀವು ಅವರು ಪೋಸ್ಟ್ಪೋನ್ ಮಾಡ್ತಾ ಇರ್ತಾರೆ, ಈ ಮಂತ್ ಕೊಡ್ತೀವಿ, ನೆಕ್ಸ್ಟ್ ವೀಕ್ ಕೊಡ್ತೀವಿ, ಬರೋ ಅಂದರೆ ಈ ರೀತಿ ಬರಬೇಕಾಗಿರುವಂತಹ ನಿಮಗೆ ಕೈ ಸೇರಬೇಕಾಗಿರುವಂತಹ ನಿಮ್ಮದೇ ಆಗಿರುವಂತಹ ಆ ಹಣಕಾಸಿನ ಸೌಲಭ್ಯ ಅನ್ನೋದು ನಿಮ್ಮ ಕೈ ಸೇರೋದಕ್ಕೆ ಈ ಮಾಸದಲ್ಲಿ ಶುಕ್ರನ ಅನುಗ್ರಹದಿಂದ ಅದ್ಭುತವಾಗಿರುತ್ತೆ. ಕಳೆದ 2 ತಿಂಗಳಿಂದ ತುಂಬ ಖರ್ಚುಗಳ ಜಾಸ್ತಿ ಇತ್ತು, ವ್ಯಯ ಮಾಡುವಂತಹ ಸಂದರ್ಭಗಳು ತುಂಬ ಇತ್ತು ಈ ಮೇಷರಾಶಿಯವರಿಗೆ.
ಆದ್ದರಿಂದ ಅಂದರೆ ಕೆಲವೊಂದು ಅವಶ್ಯಕ ಖರ್ಚುಗಳು ಮಾಡಿದ್ರಿ, ಈಗ ಅನಾವಶ್ಯಕ ಖರ್ಚುಗಳು ಮಾಡಿದ್ರಿ, ತುಂಬ ವಿಷಯಗಳಲ್ಲಿ ನೀವು ಮಾಡಲೇಬೇಕಾಗಿರುವಂತಹ ಕೆಲವೊಂದು ಖರ್ಚು ವೆಚ್ಚಗಳನ್ನು ನೀವು ಈ ಕಳೆದ 2 ತಿಂಗಳಿಂದ ನೀವು ಮಾಡ್ತಾ ಬಂದಿದ್ದೀರಿ. ಬಟ್ ಈ ಸಂದರ್ಭದಲ್ಲಿ ಜೂನ್ ಮಾಸದಲ್ಲಿ ಹಣಕಾಸಿನ ವಿಷಯಗಳಲ್ಲಿ ಕೆಲವೊಂದು ಸ್ಟೆಬಿಲಿಟಿ ಆಗೋದಕ್ಕೆ ಅಥವಾ ನಿಮ್ಮ ಫಿನಾನ್ಷಿಯಲ್ ಒಂದು ಸೆಕ್ಯೂರ್ಡ್ ಆಗಿ ಒಂದು ಕನ್ಸಿಸ್ಟೆಂಟ್ ಮೇಂಟೈನ್ ಮಾಡೋದಕ್ಕೆ ಸ್ವಲ್ಪ ಖರ್ಚುಗಳು ಕಮ್ಮಿಯಾಗಿ ಬರುವಂತಹ ಆದಾಯ ಹೆಚ್ಚಳವಾಗುವುದಕ್ಕೆ ಅನುಕೂಲವಾಗಿರುತ್ತೆ. ಇದೇ ಸಂದರ್ಭದಲ್ಲಿ ನಿಮಗೆ ಯಾವುದಾದ್ರೂ ಗಾಡಿ ಹಳೆಯದಾಗಿದೆ ಅಥವಾ ಹೊಸ ಗಾಡಿ ತಗೋಬೇಕು, ಹೊಸ ಕಾರ್ ತಗೋಬೇಕು, ಒಂದು ಆಸ್ತಿ ಪರ್ಚೇಸ್ ಮಾಡಬೇಕು, ಒಂದು ಮನೆಯ ಪರ್ಚೇಸ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಈ ಮಂತ್ ಅಂದರೆ ಜೂನ್ ಮಾಸ ಅನ್ನೋದು ಅದ್ಭುತವಾಗಿರುತ್ತೆ. ನೀವು ಪ್ರಯತ್ನ ಮಾಡಿರುವಂತಹ ಸಂದರ್ಭಗಳಲ್ಲಿ ನೀವು ಮಾಡಿರುವಂತಹ ಉಳಿತಾಯ ಹೂಡಿಕೆಗಳ ಮುಖಾಂತರ ಈ ಆಸ್ತಿ ಕೊಳ್ಳುವುದಕ್ಕೆ, ಆಸ್ತಿಯನ್ನು ಪರ್ಚೇಸ್ ಮಾಡೋದಕ್ಕೆ ಅನುಕೂಲವಾಗಿರುತ್ತೆ. ಆದರೆ ಶನಿ ಪರಮಾತ್ಮರು ವ್ಯಯಭಾವದಲ್ಲಿರುವಂತಹ ಕಾರಣದಿಂದ 7.5ನ ಮೊದಲನೇ ಹಂತ 12ನೇ ಭಾವ ಖರ್ಚಿನ ಪ್ಲೇಸ್ ಆಗಿರುವಂತಹ, ಎಕ್ಸ್ಪೆಂಡಿಚರ್ ಪ್ಲೇಸ್ ಆಗಿರುವಂತಹ 12th ಹೌಸಲ್ಲಿರುವಂತಹ ಕಾರಣದಿಂದ ಕೆಲವೊಂದು ವಿಷಯಗಳಲ್ಲಿ ಅದು ಎಷ್ಟು ಪರ್ಸೆಂಟ್ ಅಂದರೆ ಬಂದಿರುವಂತಹ ಆದಾಯದಲ್ಲಿ ಮಿನಿಮಮ್ ಒಂದು 10 to 15% saving ಅನ್ನೋ ರೀತಿಯಲ್ಲಿ ಮಾಡಿಕೊಳ್ಳೋದು, ಹೂಡಿಕೆಗಳು ಉಳಿತಾಯಗಳು ಮಾಡೋದು ಉತ್ತಮವಾಗಿರುತ್ತೆ. ಅನಾವಶ್ಯಕವಾಗಿ ಖರ್ಚುಗಳನ್ನು ಸ್ವಲ್ಪ ಕಂಟ್ರೋಲ್ ಮಾಡಿಕೊಳ್ಳೋದು ಉತ್ತಮವಾಗಿರುತ್ತೆ. ಇನ್ನು ಯಾರಾದರೂ ಹೂಡಿಕೆಗಳು ಮಾಡಬೇಕು ಅಂದ್ಕೊಂಡಿರ್ತಾರೆ, ಅಂದರೆ ವ್ಯಾಪಾರದಲ್ಲಿ ವಿಸ್ತರಣೆ ಮಾಡಬೇಕಾಗಿರ್ಬೋದು ಅಥವಾ ನೂತನ ಪ್ರಯೋಗಗಳು, ನೂತನ ಪ್ರಯತ್ನಗಳಲ್ಲಿ, ನೂತನ ವ್ಯಾಪಾರಗಳಲ್ಲಿ ನೀವು ಹೂಡಿಕೆ ಮಾಡಬೇಕು ಅನ್ನುವಂತಹ ಸಂದರ್ಭಗಳಿಗೆ ಈ ಮೂರನೇ ವಾರ ಅಥವಾ ನಾಲ್ಕನೇ ವಾರ ಉತ್ತಮವಾಗಿರುತ್ತೆ. ಮೊದಲನೇ ಎರಡೇ ವಾರಗಳು ಬೇಡ. ಈ ಜೂನ್ ಮಾಸದ ಮೂರನೇ ಮತ್ತು ನಾಲ್ಕನೇ ವಾರದಲ್ಲಿ ನೀವು ಏನಾದರೂ ಹೂಡಿಕೆ ಮಾಡೋದು ಅಥವಾ ಆ ಹೂಡಿಕೆಯಿಂದ ಇನ್ವೆಸ್ಟ್ಮೆಂಟಿಂದ ಜಾಸ್ತಿ ಪ್ರಾಫಿಟ್ ಪಡೆಯಬೇಕಂದ್ರೆ ಥರ್ಡ್ ಆರ್ ಫೋರ್ತ್ ವೀಕಲ್ಲಿ ಮಾಡ್ಕೊಳ್ಳೋದು ಉತ್ತಮವಾಗಿರುತ್ತೆ. ಇನ್ನು ಲಾಂಗ್ ಟರ್ಮ್ ಬೆನಿಫಿಟ್ಸ್ ಬರಬೇಕು, ಲಾಂಗ್ ಟರ್ಮ್ ನಿಮಗೆ ಅಂದರೆ ನೀವು ಮಾಡ್ತಾ ಇರುವಂತಹ ಇನ್ವೆಸ್ಟ್ಮೆಂಟ್ಸ್ ಆಗಿರ್ಬೋದು, ಹೂಡಿಕೆ, ಇದರಿಂದ ದೀರ್ಘಕಾಲಿಕ ಲಾಭಗಳನ್ನು ಪಡೆಯೋದಕ್ಕೆ ನೀವು ಈ ಥರ್ಡ್ ಆರ್ ಫೋರ್ತ್ ವೀಕಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡಿಕೊಂಡ್ರೆ ಅದ್ಭುತವಾಗಿ ನಿಮಗೆ ಲಾಂಗ್ ಟರ್ಮ್ ರಿಟರ್ನ್ಸ್ ಆಗಿರ್ಬೋದು, ಲಾಂಗ್ ಟರ್ಮ್ ಬೆನಿಫಿಟ್ಸ್ ಆಗಿರ್ಬೋದು, ಪ್ರಾಫಿಟ್ಸ್ ಆಗೋದು ಪಡೆಯೋದಕ್ಕೆ ಈ ಮಾಸ ಅನ್ನೋದು ಅದ್ಭುತವಾಗಿರುತ್ತೆ. ಇನ್ನು ಇದೇ ಮಾಸದಲ್ಲಿ ನೋಡಿದ್ರೆ ಸ್ವಲ್ಪ ಹಣಕಾಸಿನ ವ್ಯವಹಾರಗಳಲ್ಲಿ ಯಾರಿಗಾದರೂ ಸಾಲ ಕೊಡೋದು ಅಥವಾ ಸಾಲ ತಗೊಳ್ಳೋದು ಈ ವಿಷಯಗಳಲ್ಲಿ ಸ್ವಲ್ಪ ಯೋಚನೆ ಮಾಡಬೇಕಾಗಿರುತ್ತೆ. ಈಗ ಮಾಡ್ತಾ ಇರುವಂತಹ ಸಾಲ ಖಂಡಿತ ಮಾಡಲೇಬೇಕಾ, ಅಥವಾ ಈ ಸಾಲದಿಂದ ಮುಂದಿನ ದಿನಗಳಲ್ಲಿ ಯಾವ ರೀತಿ ಪರ್ಯವಸಾನಗಳು ಬರಬಹುದು, ಮತ್ತು ಈ ನೀವು ಕೊಡ್ತಾ ಇರುವಂತಹ ಸಾಲ ನಾನು ಕರೆಕ್ಟಾಗಿರುವಂತಹ ವ್ಯಕ್ತಿಗೆ ಕೊಡ್ತಾ ಇದ್ದೀನ, ಮತ್ತು ಇದನ್ನು ಹಿಂಪಡೆಯೋದಕ್ಕೆ ಚಾನ್ಸಸ್ ಇರುತ್ತೆ. ಮೇಷರಾಶಿಯವರಿಗೆ ಹಣಕಾಸಿನ ವ್ಯವಹಾರಗಳಲ್ಲಿ ಮುಖ್ಯವಾಗಿ ಈ ಕೊಡೋದು ತಗೊಳ್ಳೋದು ಹಣಕಾಸಿನ ಅಂದರೆ ಸಾಲ ಕೊಟ್ಟು ಬಡ್ಡಿ ಆ ಬೇರೆ, ಆ ಪರ್ಟಿಕ್ಯುಲರ್ ಪ್ರೊಫೆಷನ್ ಬೇರೆ. ಬಟ್ ಯಾರಾದರೂ ಸಹಾಯ ಅಂತ ಕೇಳಿಬಿಟ್ಟು ಮತ್ತೆ ಅದನ್ನು ಹಿಂಪಡೆಯೋದಕ್ಕೆ ತುಂಬ ಕಷ್ಟಗಳು ಅನುಭವಿಸಿರ್ತೀರ. ಆದ್ದರಿಂದ ಈ ಸಂದರ್ಭದಲ್ಲಿ ಸಾಲಗಳು ಕೊಡೋದು ತಗೊಳ್ಳೋದು ಅನ್ನುವಂತಹ ವಿಷಯಗಳಲ್ಲಿ ಕೆಲವೊಂದು ಮುಂಜಾಗ್ರತೆ ಕ್ರಮಗಳನ್ನು ಯೋಚನೆ ಮಾಡುವಂತಹ ಅವಶ್ಯಕತೆ ಇದೆ. ಇನ್ನು ಕುಟುಂಬದ ರೀತಿಯಲ್ಲಿ ನೋಡಿಕೊಂಡ್ರೆ ಕುಟುಂಬ ಸಂಬಂಧಗಳು, ಕುಟುಂಬದಲ್ಲಿ ವಿಷಯಗಳು ಒಂದು ಸಂತೋಷವಾಗಿರುವಂತಹ ಒಂದು ವಾತಾವರಣ ಹಮ್ಮಿಕೊಂಡಿರುತ್ತೆ. ಮುಖ್ಯವಾಗಿ ಮಂಗಳರು ಕುಜ ಮಹಾಶಯ ಪಂಚಮ ಸ್ಥಾನದಲ್ಲಿ ಪ್ರವೇಶ ಮಾಡ್ತಾ ಇರುವಂತಹ ಕಾರಣದಿಂದ ಮನೆಯಲ್ಲಿ ಒಂದು ರೀತಿ ಸಂತೋಷವಾಗಿರುವಂತಹ, ಆಹ್ಲಾದವಾಗಿರುವ, ಉತ್ಸಾಹದಿಂದ ತುಂಬಿರುವಂತಹ ಒಂದು ವಾತಾವರಣ ಅನ್ನೋದು ನಿಮ್ಮ ಕುಟುಂಬದಲ್ಲಿ ಹಮ್ಮಿಕೊಂಡಿರುತ್ತೆ. ಇಂದಿನ ದಿನಗಳಲ್ಲಿ ಏನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಥವಾ ಏನಾದರೂ ತಪ್ಪಾಗಿ ಕಲ್ಪನೆಗಳು ಮಾಡಿಕೊಂಡು ವಾಗ್ವಾದಗಳು ಅಥವಾ ವಾದ ವಿವಾದಗಳು ನಡೆಯುವಂತಹ ಸಂದರ್ಭಗಳಲ್ಲಿ ಅವೆಲ್ಲವೂ ಕೂಡ ಈ ಸಂದರ್ಭದಲ್ಲಿ ಬಗೆಹರಿಯೋದಕ್ಕೆ ಅನುಕೂಲವಾಗಿರುತ್ತೆ. ಅದೇ ರೀತಿ ಏಕಾದಶದಲ್ಲಿರುವಂತಹ ರಾಹು ಮಹಾಶಯರು ನಿಮಗೆ ಪಾಸಿಟಿವ್ ಆಗಿರೋದ್ರಿಂದ, ಒಂದು ಪಾಸಿಟಿವ್ ಆಸ್ಪೆಕ್ಟ್ ಆಗಿ ಒಂದು ರಿಸಲ್ಟ್ಸ್ ಕೊಡೋದ್ರಿಂದ ನಿಮ್ಮ ಕುಟುಂಬ ಸದಸ್ಯರೊಡನೆ ಕೆಲವೊಂದು ಟ್ರಿಪ್ಸ್ ಹೋಗೋದಕ್ಕೆ, ದೂರ ಪ್ರಾಂತಗಳಿಗೆ ವಿಹಾರಯಾತ್ರೆಗಳನ್ನು ಮತ್ತು ಪುಣ್ಯಕ್ಷೇತ್ರಗಳನ್ನು ದರ್ಶನ ಮಾಡೋದಕ್ಕೆ, ಅಥವಾ ಯಾವುದಾದ್ರೂ ವೆಡ್ಡಿಂಗ್ ಫಂಕ್ಷನ್ ಅಥವಾ ಮದುವೆ ಸಮಾರಂಭಗಳಿಗೆ ಅಟೆಂಡ್ ಆಗುವುದಕ್ಕೆ ತುಂಬ ಅನುಕೂಲವಾಗಿರುತ್ತೆ. ಅದೇ ರೀತಿ ಈ ಕೆಲವೊಂದು ಕುಟುಂಬಗಳಲ್ಲಿ, ಮೇಷರಾಶಿಯ ಕುಟುಂಬಗಳಲ್ಲಿ ಕೆಲವೊಂದು ಸಿಹಿ ಸುದ್ದಿಗಳನ್ನು ಕೇಳುವಂತಹ ಸಂದರ್ಭಗಳು ಬರಬಹುದು. ಅಂದರೆ ವಿವಾಹ ನಿಶ್ಚಯವಾಗುವುದು ಅಥವಾ ಕುಟುಂಬದಲ್ಲಿ ಒಬ್ಬರಿಗೆ ಸಂತಾನ ಯೋಗ ಆಗುವುದು, ಈ ರೀತಿ ಈ ಮುಖ್ಯವಾಗಿ ಈ ವಿಷಯಗಳ ಮುಖಾಂತರ. ಅದೇ ರೀತಿ ಜೂನ್ ಮಾಸಾಂತ್ಯದಲ್ಲಿ ಶುಕ್ರ ತೃತೀಯ ಸ್ಥಾನದಲ್ಲಿ ಪ್ರವೇಶ ಮಾಡೋ ಕಾರಣದಿಂದ ನಿಮ್ಮ ಅಣ್ಣ ತಂಗಿ, ಅಣ್ಣ ತಮ್ಮಂದಿರಾಗಿರ್ಬೋದು, ಅಂದರೆ ನಿಮ್ಮ ಒಡ ಹುಟ್ಟಿದವರ ಜೊತೆ ಆ ರಿಲೇಷನ್ಶಿಪ್, ಆ ಬಾಂಡಿಂಗ್ ಅನ್ನೋದು ಮತ್ತು ಸ್ಟ್ರಾಂಗ್ ಆಗಿರುತ್ತೆ, ಸದೃಢವಾಗಿರುತ್ತೆ. ಒಬ್ರಿಗೊಬ್ರು ಸಹಕಾರ ಮಾಡ್ಕೊಳ್ಳೋದಾಗಿರ್ಬೋದು, ಒಬ್ಬರು ವಿಷಯಕ್ಕೆ ಒಬ್ಬರು ಒಳ್ಳೆಯ ರೀತಿಯಲ್ಲಿ ಸಲಹೆಗಳು ನೀಡುವಂತಹ ವಿಷಯಗಳಲ್ಲಿ ಅದ್ಭುತವಾಗಿರುತ್ತೆ. ಇನ್ನು ಆರೋಗ್ಯ ವಿಷಯದಲ್ಲಿಯೂ ತುಂಬ ಅನುಕೂಲವಾಗಿರುತ್ತೆ. ಯಾಕಂದರೆ ಮೊದಲನೇ ವಾರದಲ್ಲೇ ಮಂಗಳ ಪಂಚಮ ಸ್ಥಾನದಲ್ಲಿ ಪ್ರವೇಶ ಮಾಡೋದ್ರಿಂದ ಸ್ವಲ್ಪ ಅಂದರೆ ಇಂದಿನ ದಿನಗಳಲ್ಲಿ ಏನಾದರೂ ಅನಾರೋಗ್ಯ ಸಮಸ್ಯೆಗಳಿಂದ ನೀವು ಬಳಲ್ತಾ ಇದ್ದರೆ ಸ್ವಲ್ಪ ಆರೋಗ್ಯದಲ್ಲಿ ಎಚ್ಚರಿಕೆ ಇರಬೇಕು. ಅದೇ ರೀತಿ ಈ ಪ್ರಯಾಣಗಳು ಮಾಡುವಂತಹ ಸಂದರ್ಭಗಳಲ್ಲಾಗಿರ್ಬೋದು, ತುಂಬ ಶಾರ್ಪ್ ಇರುವಂತಹ ವೆಪನ್ಸ್ ಅಥವಾ ಕೆಲವೊಂದು ವಸ್ತುಗಳನ್ನು ಯೂಸ್ ಮಾಡುವಂತಹ ಸಂದರ್ಭವಾಗಲಿ ತುಂಬ ಹುಷಾರಾಗಿರಬೇಕಾಗಿರುತ್ತೆ. ಮುಖ್ಯವಾಗಿ ನಮ್ಮ ಗೃಹಿಣಿಯರು, ಸ್ತ್ರೀಯರು ಅಡುಗೆ ಮಾಡುವಾಗ ಈ ನೈಫ್ನ ಯೂಸ್ ಮಾಡ್ತಾ ಇರ್ತಾರೆ. ಈ ಅಂದರೆ ತರಕಾರಿ ಕಟ್ ಮಾಡೋದಕ್ಕಾಗಿರ್ಬೋದು, ಮತ್ತೊಂದು ಈ ವಿಷಯದಲ್ಲಿ ಸ್ವಲ್ಪ ಹುಷಾರಾಗಿರಬೇಕಾಗಿರುತ್ತೆ. ಒಟ್ಟಾಗಿ ನೋಡಿದರೆ ಈ ಮೇಷರಾಶಿಯವರಿಗೆ ಜೂನ್ ಮಾಸ ಅನ್ನೋದು ಅದ್ಭುತವಾಗಿರುತ್ತೆ. ಇನ್ನು ವಿದ್ಯಾರ್ಥಿಗಳಿಗಾಗಿರ್ಬೋದು, ವ್ಯಾಪಾರಸ್ಥರಿಗಾಗಿರ್ಬೋದು ಅನುಕೂಲವಾಗಿರುತ್ತೆ. ಇನ್ನು ಮತ್ತಷ್ಟು ಶುಭ ಫಲಗಳು ಪಡೆಯಬೇಕು ಈ ಮೇಷರಾಶಿಯವರು ಅನ್ನುವಂತಹ ಸಂದರ್ಭಗಳಲ್ಲಿ ಈ ಸಾಡೆ ಸಾತಿನ ಮೊದಲನೇ ಹಂತ ಆಗ್ತಾ ಇರೋದ್ರಿಂದ ಪ್ರತಿ ಶನಿವಾರ ಶನಿ ಮಹಾತ್ಮನಿಗೆ ಎಳ್ಳಿನ ಎಣ್ಣೆಯಿಂದ ಅಭಿಷೇಕ ಮಾಡಿಸುವುದು ಅಥವಾ ಎಳ್ಳಿನ ಎಣ್ಣೆಯ ದೀಪಾರಾಧನೆ ಮಾಡುವುದು ಮತ್ತು ಈ ಬ್ಲೂ ಕಲರ್ ದುಸ್ತುಗಳನ್ನು, ವಸ್ತ್ರಗಳನ್ನು ನೀವು ಈ ಯಾರಾದರೂ ಬಡವರಿಗೆ, ಅನಾಥರಿಗೆ ದಾನವಾಗಿ ನೀಡುವುದರಿಂದ ಕೆಲವೊಂದು ಹಣಕಾಸಿನ ಸಮಸ್ಯೆಗಳನ್ನೋದು ಬಗೆಹರಿಯುತ್ತೆ ಮತ್ತು ನಿಮ್ಮ ವೃತ್ತಿ ಉದ್ಯೋಗಗಳಲ್ಲಿ ಒಂದು ಸ್ಟೆಬಿಲಿಟಿ ಅನ್ನೋದು ಬರುತ್ತೆ ಅಂತ ಹೇಳ್ತಾ ಮತ್ತಷ್ಟು ಶುಭ ವಿಷಯಗಳು ನಿಮ್ಮ ಜೀವನದಲ್ಲಿ ನಡೆಯಲಿ ಅಂತ ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.